Audio Jungle.
ವಿಶ್ವರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೆಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜಯಂತ್ಯೋತ್ಸವ ಸಮಿತಿ ತಾಲೂಕಾ ಅಧ್ಯಕ್ಷರಾಗಿ ಕುಮಾರ್ ಕೊಳಿಗೇರಿ ಅವರನ್ನ ಸರ್ವಾನುಮತದಿಂದ ಸಮುದಾಯದ ಎಲ್ಲ ಮುಖಂಡರ ನೇತೃತ್ವದಲ್ಲಿ ಆಯ್ಕೆ ಮಾಡಲಾಯಿತು. ನಂತರ ಮಾತನಾಡಿದ ಅವರು, ನನ್ನನ್ನು ಜಯಂತ್ಯೋತ್ಸವ ಸಮಿತಿ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ ಎಲ್ಲ ತಾಲೂಕಿನ ಹಿರಿಯ ಮುಖಂಡರುಗಳಿಗೆ ಹಾಗೂ ಯುವ ಮಿತ್ರರಿಗೂ ಅಭಿನಂದನೆಗಳನ್ನು ಸಲ್ಲಿಸಿದರು. ಮತ್ತು ನನ್ನ ಮೇಲೆ ನಿಮ್ಮೆಲ್ಲರ ಸಹಾಯ ಸಹಕಾರ ಬಹಳ ಮುಖ್ಯವಾಗಿದ್ದು, ಜೊತೆಗೆ ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಉತ್ತಮ ರೀತಿಯಲ್ಲಿ ಸೇವೆ ಮಾಡುತ್ತೇನೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಅಶೋಕ್ ಗುಡ್ಡಡ್ಗಿ, ಸಿದ್ಧಾರ್ಥ ಬಸರಿಗಿಡ, ದಯಾನಂದ್ ದೊಡ್ಮನಿ, ಶರಣು ಕೊಳಗೇರಿ, ನಾಗೇಶ್ ಕೊಳ್ಳಿ, ಮಲ್ಲಿಕಾರ್ಜುನ್ ಖರ್ಗೆ, ಮಹಾಲಿಂಗ್ ಅಂಗಡಿ, ನಿಂಗು ಚಲವಾದಿ, ಸಿದ್ದು ದಿಕ್ಸಂಗ, ನಾಗೇಶ್ ಹೊಸ್ಮನಿ, ಮಾಂತೇಶ್ ಬಡದಾಳ್, ರಾಜು ಬಬಲಾದ್, ಯಲ್ಲಪ್ಪ ಕುಡ್ಕಿ, ಮಚೇಂದ್ರ, ಅನಸೂಯ ಸುಲೇಕರ್, ಶಿವು ಸಿಂಗೆ, ಬಾಗಪ್ಪ ಕೊಳ್ಳಿ, ಸಂತೋಷ್ ದೊಡ್ಮನಿ, ಚಂದಪ್ಪ ಸುಲೇಕರ್, ಸಂತೋಷ್ ಮಡ್ಡಿಕರ್ ಸೇರಿದಂತೆ ಇನ್ನೂ ಅನೇಕ ಮುಖಂಡರು ಹಾಗೂ ತಾಲೂಕಿನ ಯುವ ಮಿತ್ರರು ಸಹಸ್ರಾರು ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು.
ಡಾಕ್ಟರ್ ಬಿ ಆರ್ ಅಂಬೆಡ್ಕರ್ ಅವರ ಒಂದೂರ ಮೂವತ್ನಾಲ್ಕನೇ ಜಯಂತ್ಯೋತ್ಸವದ ಅಂಗವಾಗಿ ದಿನಾಂಕ ಏಳು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಸಭೆ ಕರೆಯಲಾಗಿತ್ತು. ಸಭೆಯಲ್ಲಿ ತಾಲೂಕಿನ ಎಲ್ಲ ದಲಿತ ಮುಖಂಡರು ಹಾಗೂ ಹಿರಿಯರು ಮತ್ತು ಆ, ಯುವ ಬಳಗದವರು ಎಲ್ಲರೂ ಮೂವತ್ನಾಲ್ಕನೇ ಜಯಂತಿ ಸಮಿತಿಯ ಅಧ್ಯಕ್ಷರಾಗಿ ಆಯ್ಕೆ ಮಾಡಿರ್ತಾರೆ. ಅದಕ್ಕಾಗಿ ಅವರಿಗೆ ಎಲ್ಲರಿಗೂ, ಗುರು ಹಿರಿಯರಿಗೂ ಮತ್ತು ನನ್ನ ಯುವ ಬಳಗರಿಗೂ ತುಂಬ ಹೃದಯದ ಧನ್ಯವಾದಗಳು.
ವರ್ಷದಂತೆ ಈ ವರ್ಷನೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ನೂರ ಮೂವತ್ನಾಲ್ಕನೇ ಜಯಂತ್ಯೋತ್ಸವ ಹಮ್ಮಿಕೊಳ್ಳಲಾಗಿತ್ತು. ಈ ವ- ಈ- ಈ ದಿನ ಒಂದು ಅಂಬೇಡ್ಕರ್ ಸರ್ಕಲ್ ನಲ್ಲಿ ಒಂದು ಎಲ್ಲ ನಮ್ಮ ದಲಿತ ಲೀಡರ್ಗಳು ಹಾಗೂ ಮಹಿಳೆಯರು, ಯುವಕರು ಎಲ್ಲರೂ ಒಂದು ಸಭೆ ಕರೆದಿ ಕುಮಾರ ಕೋಳಿಗೆರೆಯವರ ಒಂದು ಸಹಮತದಿಂದ ತಾಲೂಕು ಜಯಂತಿ ಅಧ್ಯಕ್ಷ ಮಾಡಿದ್ದಾರೆ. ಹಾಗಾಗಿ ಈ ಜಯಂತಿ ಒಂದು ವಿಶೇಷವಾಗಿ ಮಾಡ್ಬೇಕಂತ ಎಲ್ಲ ಗುರು ಹಿರಿಯರಲ್ಲಿ, ಒಂದು ಯುವಕ ಬಳಗದಲ್ಲಿ ಯಾವುದೇ ಯಾರೇ ಮಾಡಲಕ್ಕ ಒಂದು ಹುಮ್ಮು ಮನಸ್ಸಿಂದ ತಾಲೂಕದಲ್ಲಿ ಮತ್ತೊಮ್ಮೆ ಜಯಂತಿ ಎರಡು ವರ್ಷ ಆಗಿತ್ತಿಲ್ಲ, ಈ ವರ್ಷ ಎರಡು ವರ್ಷಕ್ಕಿಂತ ಈ ವರ್ಷ ಗ್ರ್ಯಾಂಡ್ ಆಗಿ ಮಾಡ್ಬೇಕು. ಹಾಗೂ ಯಾರು ಇದು ಬಾರದಾಗ ತಪ್ಪಾಗಿ ತಿಳ್ಕೊಬಾರ್ದು, ನಾವ್ ಅವ್ರಿಗೆ ಮಾಡ್ರಿ ಇವ್ರಿಗೆ ಮಾಡ್ರತ್ತ. ಹಗಲು ರಾತ್ರಿ ಅನ್ನೋದೇ ನಾವು ಈ ಜಯಂತಿಯನ್ನು ಯಶಸ್ವಿ ಮಾಡಿ ಒಂದು ತಾಲೂಕಿನಲ್ಲಿ ಒಂದು ಮೆಸೇಜ್ ಹೋಗ್ಬೇಕು, ಡಿಸ್ಟಿಕ್ ಹೋಗ್ಬೇಕು, ಎಲ್ಲಾ ತಾಲೂಕಿಗೆ ಹೋಗ್ಬೇಕು. ಒಂದು ಅಫ್ಜಲ್ಪುರ್ನಲ್ಲಿ ಜಯಂತಿ ಹಿಂಗ ಆಗ್ಯದಪ್ಪ, ಚಂದ ಆಗ್ಯದ ಒಂದು ಒಂದು ಹಾಗಾಗಿ ಸಪೋರ್ಟ್ ಮಾಡ್ಬೇಕು. ಜ ಈ ನಮ್ಮ ದಲಿತರ ಅಂತಲ್ಲ, ಎಲ್ಲಾ ಜಾತಿ ಜನಾಂಗಗಳು ಎಲ್ಲಾ ಜಾತಿ ಜನಾಂಗಗಳು ಇದಕ್ಕೆ ಸಪೋರ್ಟ್ ಮಾಡ್ಬೇಕು. ಮಾಲಿ ಅಂಗಡಿ ಡಿ ಎಸ್ ಎಸ್ ತಾಲೂಕು ಅಧ್ಯಕ್ಷ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ನೂರ ಮೂವತ್ನಾಲ್ಕನೇ ಜಯಂತ್ಯೋತ್ಸವ ಪ್ರಯುಕ್ತವಾಗಿ ಇಂದು ನಮ್ಮ ಅಫ್ಜಲ್ಪುರ್ ಪಟ್ಟಣದಲ್ಲಿ ಸ- ಅಂಬೇಡ್ಕರ್ ಸರ್ಕಲ್ನಲ್ಲಿ ಪೂರ್ವಭಾವಿ ಸಭೆಯನ್ನು ಕರೆಯಲಾಯಿತು. ಆ ಸಭೆಯಲ್ಲಿ ಎಲ್ಲ ತಾಲೂಕಿನ ಹಳ್ಳಿಗಳಿಂದ ಹಳ್ಳಿಗಳಿಂದ ಬಂದಂಥ ಎಲ್ಲ ಸಮುದಾಯದ ಹಿರಿಯ ಮುಖಂಡರು ಮತ್ತು ಯುವ ಯುವ ಮಿತ್ರರು ಎಲ್ಲರೂ ಕೂಡಿಕೊಂಡು ನಮ್ಮ ಅಬ್ ಅಫ್ಜಲ್ಪುರ ಪಟ್ಟಣದ ನಮ್ಮ ಯುವ ಮಿತ್ರರಾದಂಥ ಕುಮಾರ್ ಕೋಳಿಗೇರಿಯವರನ್ನು ಈ ಜಯಂತ್ಯೋತ್ಸವದ ಸಮಿತಿಯ ತಾಲೂಕು ಅಧ್ಯಕ್ಷರನ್ನಾಗಿ ಮಾಡಿದರೆ ಅದಕ್ಕೆ ನಮ್ದೆಲ್ಲ ಸಲಹೆ ಸಹಕಾರ ಅವ್ರ ಜೊತೆಗೆ ನಾವು ಹೆಗಲಿಗೆ ಹೆಗಲಿ ಕೊಟ್ಟು ಅವರಿಗೆ ನಾವು ಜಯಂತಿ ಯಶಸ್ವಿ ಮಾಡ ಕಾರಣಕರ್ತರಾಗ್ತೀವಿ ಅಂತೇಳಿ ನಮ್ಮ ಬಯಕೆ ಅದ. ಅದಕ್ಕೆ ನೀವು ಏನು ಕೆಲಸ ಹೇಳಿದ್ರು ಅದು ನಿಮ್ಮ ಪರವಾಗಿ ನಾವು ನಿಂತು ಕೆಲಸ ಮಾಡ್ತೀವಿ, ನಿಮ್ಮ ಜೊತೆ ನಾವು ಇರ್ತೀವಿ. ಲಿಂಗು ಚಲವಾದಿ, ಪುರಸಭೆ ಸದಸ್ಯ.
ಮೊಟ್ಟ ಮೊದಲಿಗಾಗಿ ಆತ್ಮೀಯ ಸೋದರರಾದ ಕುಮಾರ್ ಕೊಳ್ಳಿಗೇರಿ ಅವರಿಗೆ ಒಂದು ನೂರ ಮೂವತ್ನಾಲ್ಕನೇ ಜಯಂತ್ಯೋತ್ಸವ ಅಂಬೇಡ್ಕರ್ ಜಯಂತ್ಯೋತ್ಸವ ಸಮಿತಿಯ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಕ್ಕೆ ಅವರಿಗೆ ಸಾಮೂಹಿಕದಾಗ ಒಂದು ಜಯಂತ್ಯೋತ್ಸವ ಮಾಡ್ಬೇಕಂತ ಆಸೆ ಅಭಿಲಾಷೆ ಇತ್ತು. ಎಲ್ಲ ಹಿರಿಯರು ಕೂಡಿ ಇಲ್ಲ ಯಾರಾದ್ರೂ ಒಬ್ರು ಇದ್ರ ನೇತೃತ್ವ ವಹಿಸ್ಕೋರಿ, ಯಾರು ಒಳ್ಳೆ ಹೆಸರದ, ಯಾರು ಒಳ್ಳೆ ಚ- ಚಲೋ ಮಾಡ್ತೀರಿ, ಯಾರು ಕಾರ್ಯಕ್ರಮ ಯಾರು ಯಶಸ್ವಿ ಮಾಡ್ಕೊಡ್ತೀರಿ ಅಂತೇಳಿ ಅತ್ಯಂತ ವಿಜೃಂಭಣೆಯಿಂದ ಆಚರಿಸ್ಕೋಸ್ಕರ ಎಲ್ಲ ಯುವಕ ಮಿತ್ರರು, ಅದ್ರಾಗೆ ಹೆಚ್ಚಿನದಾಗಿ ಹಿರಿಯರೆಲ್ಲರೂ ಒಮ್ಮತದಿಂದ ಒಮ್ಮತದಿಂದ ಕುಮಾರ್ ಕೊಳ್ಳಿಗೇರಿ ಅವರಿಗೆ ಜಯಂತ್ಯೋತ್ಸವ ಸಮಿತಿಯನ್ನ ಅಧ್ಯಕ್ಷನಾಗಿ ಆಯ್ಕೆ ಮಾಡಿದ್ದಾರೆ. ಅದಕ್ಕಾಗಿ ಈ ಜಯಂತಿಯ ಈ ತಾಲೂಕಿನಲ್ಲಿ ಚರಿತ್ರೆ ಮೂಡೋ ಹಾಗೆ ಅಟ್ಟ ಆಗುವಂಗೆ ಎಲ್ಲ ಸಮಾಜದನ್ನು ಜೊತೆಗೂಡಿಸಿಕೊಂಡು ಎಲ್ಲಾ ಸಮಾಜದವರು ವಿಶ್ವಾಸ ತಗೊಂಡು ಈ ಜಯಂತಿಯನ್ನು ಅತ್ಯಂತ ವಿಜೃಂಭಣೆಯಿಂದ ಆಚರಿಸಲು ಎಲ್ಲರೂ ಕೂಡ ಕೈ ಜೋಡಿಸ್ತೇವೆ ಅಂತೇಳಿ ಆ, ಹೇಳಕ ಲೀಡರ್ಗಳು, ಹುಡುಗರು, ಎಲ್ಲಾ ಯುವಕರು ತಗೊಂಡು ಈ ಜಯಂತಿ ಸ ಅತ್ಯಂತ ವಿಜೃಂಭಣೆಯಿಂದ ಮಾಡಿ ಯಶಸ್ವಿ ಮಾಡಿ ಇದನ್ನ ಜಯಗಳಿಸ್ತೇವೆ ಅಂತ ನಾವು ಹೇಳಕ್ ಇಷ್ಟಪಡ್ತೀವಿ.
ದಿವಸ ಒಂದು ವಿಶೇಷತೆಯಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ನೂರ ಮೂವತ್ನಾಲ್ಕನೆಯ ಜಯಂತ್ಯೋತ್ಸವ ನಿಮಿತ್ತವಾಗಿ ಯುವಕರಾದಂಥ ಸೋದರ ಮತ್ತು ನನ್ನ ಹಳೆಯಾದ ಕುಮಾರ್ ಕೋಳಿಗೇರಿ ಇವರಿಗೆ ಒಂದು ಅಧ್ಯಕ್ಷ ಸ್ಥಾನವನ್ನ ಎಲ್ಲ ದಲಿತ ಮುಖಂಡರು, ತಾಲೂಕಿನ ದಲಿತ ಮುಖಂಡರಾಗಿರ್ಬೋದು, ಎಲ್ಲ ಯುವ ಮುಖಂಡರು ಅವರಿಗೆ ಅ- ಅಧ್ಯಕ್ಷ ಸ್ಥಾನವನ್ನು ಕೊಟ್ಟಿದ್ದೇವೆ. ಮತ್ತು ಎಲ್ಲರೂ ಕೂಡ ಅದಕ್ಕೆ ಅವರಿಗೆ ಕೈ ಜೋಡಿಸಿ ಆ ಜಯಂತಿಯನ್ನು ಬಹಳ ಯಶಸ್ವಿಯಾಗಿ ಮಾಡಿದರೆ ಮುಂದಿನ ದಿನದಲ್ಲಿಯೂ ಕೂಡ ಇವತ್ತು ಯುವಕರ ಅಧಿಕಾರ, ಯಾಕಂದ್ರೆ ಯುವಕ ಯುವಕರ ಕೈಯಲ್ಲಿ ಅಧಿಕಾರ ಕೊಟ್ರ ಈ ದೇಶದ ಹಣಿಬರನ್ನು ಚ- ಚರಿತ್ರೆಯನ್ನೇ ಬದಲಾವಣೆ ಮಾಡ್ತಾರೆ ಅಂತ ಹೇಳ್ತಾರೆ. ಹಾಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ ಅದು ವಿಶೇಷತೆಯನ್ನು ಕೂಡ ಅದು ಆಗ್ಲಿಕ್ಕೆ ಅದು ಸಾಧ್ಯ ಆಗ್ತದ ಅಂತಕ್ಕಂಥದ್ದು ಮಾತ ನಾನು ಹೇಳಕ್ ಬಯಸುತ್ತೇನೆ.